ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಆಗ್ತಾ ಇದೆ. Haage Summane Pramod ಜೊತೆ ಕಲರ್ಫುಲ್ ಚನಸ್ಯ ಸೇರಿ ಹಾಲ್ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಅಡಿಗೆ ಮನೆ ಕ್ಲೀನ್ ಆಗಿದೆ, ರೂಮ್ ಕ್ಲೀನ್ ಆಗಿದೆ, ಹಾಲ್ ಒಂದು ಪೆಂಡಿಂಗ್ ಇದೆ, ಇನ್ನೊಂದು ರೂಮ್ ಪೆಂಡಿಂಗ್ ಇದೆ. ಸೊ ಆ ಕ್ಲೀನಿಂಗ್ ಈಗ ಚಾಲ್ತಿಯಲ್ಲಿದೆ. ಈಗ ಸದ್ಯಕ್ಕೆ ನಾವು ಏನ್ ಕ್ಲೀನ್ ಮಾಡ್ತಿದೀವಿ ಅಂದ್ರೆ ಆಸ್ತಿ, ನಮ್ಮ ತಂದೆಯವರ ಆಸ್ತಿ ಏನ್ ಗಳಿಸಿದಾರೆ ಅಂದ್ರೆ, ಅವರು ಜನಪದ ಕಲಾವಿದರು, ಅದ್ರ ಜೊತೆಗೆ ಇವರು ಸಿಂಗರು. ಸೊ ಇವ್ರು ಸ್ಕೂಲಲ್ಲಿ ಗೆದ್ದಿರೋ ಸ್ಪೋರ್ಟ್ಸ್ ಪ್ರೈಸಸ್, ಡ್ಯಾಡಿ ಗೆದ್ದಿರೋ ಪ್ರೈಸಸ್, ಸೊ ಇದೆಲ್ಲ ಇಲ್ಲಿದೆ. ಇದಾನೆ ನೋಡಿ ಇವನು ಕೋತಿ ನನ್ ಮಗ ಇದಾನಲ್ಲ, ಕೋತಿ ನನ್ ಮಗ ಇವನು ಇದಾನಲ್ಲ, ಕೋತಿ ನನ್ ಮಗ. ಚಾನು ಏನೋ ನಮ್ ಚಾನು ನಂಗೆ ಅದ್ ಸಿಕ್ತು ಇದ್ ಸಿಕ್ತು ಅಂತ ಅದು ಇದು ಕೈಗೆ ತಗೊಂತಾ ಇದ್ದಾಳೆ. ಇಲ್ಲಿ ಆಲ್ರೆಡಿ ಇಷ್ಟು ಪ್ರೈಸಸ್ ಇದೆ. ಅಡಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ಎರಡೆರಡು ರೌಂಡ್ ಪಾತ್ರೆ ತೊಳೆದು ಎಲ್ಲರಿಗೂ ದೋಸೆ ಹಾಕೊಟ್ಟು ಮೂರನೇ ರೌಂಡ್ ಚಾ ಕುಡಿತಾ ಇರೋದು ಈಗ. ನನಗೂ ಚಾ ಕುಡಿಬೇಕು ಅನಿಸ್ತೈತಿ ಈಗ. ನನ್ ಕುಡಿದ ನಾಲ್ಕನೇ ರೌಂಡು. ಸೊ ಇಲ್ಲಿದೆ. ಸೊ ಇಲ್ಲಿ ಒಂದು ಸೆಕ್ಷನ್ ಇದೆ ಪ್ರೈಸ್ದು. ಸೊ ಅಡಿಗೆ ಮನೆ ಬೊಂಬಾಟ್, ಅಡಿಗೆ ಮನೆ ಕ್ಲೀನ್ ಆಗಿದೆ. ಸೊ ಅಡಿಗೆ ಮನೆ ಎಲ್ಲ ಬೊಂಬಾಟ್, ಅಡಿಗೆ ಮನೆ ಕ್ಲೀನ್ ಆಗಿದೆ. ಕ್ರಯಾನ್ ಸಿಕ್ಬಿಟ್ಟೈತೆ, ಕ್ರಯಾನ್ಸ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾವಳೆ, ತಿನ್ನಿಸ್ತೆ ಡ್ಯಾನ್ಸ್ ಮಾಡ್ತಾವಳೆ. ನಮಗೆ SSLCಯಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದಕ್ಕೆ ನನಗೆ ಮತ್ತು ನನ್ನ ತಂಗಿಗೆ ಇದೆರಡು ನಮ್ಮ ಸ್ಕೂಲಿಂದ ಕೊಟ್ಟಿರೋ ಪ್ರೈಸಸ್ಸು. ಸಿಕ್ಕಿದ್ಯಾ? ಅದು ಹೊರಗಡೆ ರೂಮಲ್ಲಿ ಇಟ್ಬಿಡು, ಎಲ್ಲ ಕೊಳೆ ಆಗುತ್ತೆ. ಹೊರಗಡೆ ರೂಮಲ್ಲಿ ಇಟ್ಬಿಟ್ ಬಾ. ಹಾ? ಹಾಸಿಗೆ ಎಲ್ಲ ಹೊರಗಡೆಗೆ ಹಾಕಿದೀವಿ, ಎಲ್ಲ ಬಿಸಿಲಿಗೆ.
ಇಲ್ಲೇ ತಕೊಂಡ್ಬಿಡಪ್ಪ ಇವತ್ತೇ ಎಲ್ಲ. ನಾಳೆ ಕತ್ತೆ ಬೇಡ, ಅದಕ್ಕೆ ರೂಮಲ್ಲಿ ತೊಳ್ಕೊಂಡು ಇಟ್ಕೊಂಡು.
ಕಟ್ಟನ್ ತೆಗಿತಾ ಇದ್ದಾರೆ ಕಲರ್ಫುಲ್ ಚಿನ್ನಸಿ ಅವರು. ಕಲರ್ಫುಲ್ ಚಿನ್ನಸಿ ಅವರೇ.
ಹೇಳಿ, Haage Summane.
ಏನು ಹೋ ಚಾನ ಮುಂದೆ ಸುಟ್ಕೇಸ್ ನೋಡ್ರಪ್ಪ ಇಲ್ಲಿ. ನಾನ್ ತಗೊಂಡ್ ಹೋಗ್ತೀನಪ್ಪ, ನನ್ಗಿರ್ಲಿ ಇದು. ನನ್ಗೆ ಆಫೀಸ್ ಟ್ರಿಪ್ಗೆಲ್ಲ ಬೇಕು, ನನಗೆ ಕೊಟ್ಬಿಡು. ಕೊಡ್ತೀಯ ನಂಗೆ? ಹಾ, ಯಾರು ಕೊಡ್ಸಿರೋದು? ಮೈಸೂರಲ್ಲಿ ತಂದಿದ್ದ ಅದು? ಮತ್ತೆ ವಾವ್, ಎಷ್ಟು ಕೊಟ್ಟೆ ಪ್ರಿಯಾಂಕಾ? ಸೂಪರ್ ಆಗಿದೆ. ಸೊ ರೂಮ್ ಕ್ಲೀನಿಂಗ್ ಆಗಿದೆ, ಇವಾಗ ಹಾಲ್ ಕ್ಲೀನಿಂಗ್ ಮಾಡ್ತಾ ಇದೀವಿ. ಇಂದ ಫೋನ್ ಬಂದಿತ್ತು, ಫೋನಲ್ಲೆಲ್ಲ ಮಾತಾಡಾಯ್ತು. ನೋಡಿ, ಕ್ರಯಾನ್ಸ್ ತಗೊಂಡು ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ಹಾಯ್ ಮಾಡಿಲ್ಲ ಅದು. ಹಾಯ್. ಯಾವ ಡ್ರಾಯಿಂಗ್ ಮಾಡ್ತಾ ಇದ್ದೀರಾ? ಫ್ಲವರ್.
ಸೊ ಫ್ಲವರ್ ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ ಚನಸ್ಯ. ಇದೊಂದು ಪ್ರೈಸ್ ಜೋಡಿಸ್ಬೇಕು, ತೋರಿಸ್ತೀನಿ ನೋಡಿ. ಇವಾಗ ಆಲ್ರೆಡಿ ಪ್ರೈಸ್ ಜೋಡ್ಸ್ ಆಗಿದೆ. ಸೊ ಇದಾದ ನಂತರ ಇಲ್ಲಿ ಜೋಡಿಸ್ಬೇಕು. ಸೊ ಇಲ್ಲಿ ಜೋಡಿಸ್ಬಿಟ್ರೆ ಸೊ ಆಲ್ಮೋಸ್ಟ್ ಪ್ರೈಸ್ ಎಲ್ಲ ಜೋಡಿಸ್ದಂಗೆ ಆಗುತ್ತೆ. ಇನ್ನೇನಿದ್ರು ಫ್ಲೋರ್ ಕ್ಲೀನಿಂಗ್ ಮಾಡ್ಕೋಬೇಕು. ಫ್ಲೋರ್ ಕ್ಲೀನಿಂಗ್ ಮಾಡ್ಕೊಂಡು ಕ್ಲೀನಿಂಗ್ ಕ್ಲೋಸ್ ಮಾಡ್ತಾ ಇರೋದು.
ಈಗ ಊಟ ಮಾಡ್ತಾ ಇದೀವಿ. ಇಷ್ಟು ಸ್ಪೇಸ್ ನ ಕ್ಲೀನ್ ಮಾಡ್ಕೊಂಡಿದೀವಿ ಊಟ ಮಾಡೋದಕ್ಕೆ ಅಂತ. ಅದೇನ್ ತೋರ್ಸಲ್ಲ ನಾನು. ಇಲ್ಲಿ ನೋಡಿ, ಹಿಂದಗಡೆ ಬ್ಯಾಕ್ ಸೈಡ್ ತುಂಬಾ ಚೆನ್ನಾಗಿದೆ. Wow wow wow.
ಬನ್ನಿ, ಹಾಗೆ ಅಡುಗೆ ಮನೆಗೆ ಹೋಗೋಣ, ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಓಕೆ, ಬೆಳಗ್ಗೆ ಖಾಲಿ ದೋಸೆ ಮಾಡಿದ್ವಿ. ಸೊ ಆ ದೋಸೆನ ಬಿಸಿ ಮಾಡ್ತಾ ಇದ್ದಾರೆ ಇವಾಗ. ಸೊ ದೋಸೆನ ತಿನ್ಕೊಂಡು ಅನ್ನ ಸಾಂಬಾರು ತಿನ್ಕೊಂಡು ಊಟ ಕ್ಲೋಸ್ ಮಾಡಬೇಕು. ಸೊ ಫೈನಲ್ ಹಾಲ್ ಕ್ಲೀನಿಂಗ್ ಬರ್ತಾ ಇದೆ. ಸೊ ಹಾಲ್ ಕ್ಲೀನಿಂಗ್ ಇವಾಗ ಫೈನಲ್ ಟಚ್ ನಡೀತಾ ಇದೆ. So door, sofa, teapoy, window, so ಈ ಕ್ಲೀನಿಂಗ್ ನಡೀತಾ ಇದೆ. ಇಲ್ಲಿ ವಿಂಡೋ, ಡೋರ್ ಕ್ಲೀನಿಂಗ್ ಜವಾಬ್ದಾರಿ ಇವರು ವಹಿಸ್ಕೊಂಡಿದ್ದಾರೆ. ಇವರು ಕಸ ಹಳೇದು ಎಲ್ಲ ತುಂಬಿ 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 ಹೊರಗಡೆ ಸ್ಟಾಕ್ ಮಾಡ್ತಾ ಇದ್ದಾರೆ. ಮನೆ ಒಳಗಡೆ ಇರೋ ಕಸ ಎಲ್ಲ ತೋರಿಸ್ತೀನಿ ನೋಡಿ. ಮನೆ ಹೊರಗಡೆಗೆ ಬಂದಿದೆ ಅಷ್ಟೇ, ಏನಾಗಿಲ್ಲ ನೋಡಿ. ಸೊ ಈ ಮನೆ ಹೊರಗಡೆ ಕಸನ ಪ್ಯಾಕ್ ಮಾಡಬೇಕು.
ಹಾ, ಬೇಡ ಅಂದ.
ಸೊ ಈಗ ಏನೇನಾಗಿದೆ ಅಂತಂದ್ರೆ ಎಲ್ಲ ಹಾಲು ಎಲ್ಲ ಕ್ಲೀನ್ ಆಗಿದೆ. ನಮ್ಮ ವಾಯ್ಸ್ ನಮ್ಗೆ ಎಕೋ ಬರ್ತಾ ಇದೆ, ಮನೆ ಕ್ಲೀನ್ ಆಗಿದೆ ಅಂತ ಅರ್ಥ. ಸೊ ನಾವು ಮಾಪ್ ಮಾಡ್ಕೊಂಡ್ ಬರ್ತಾ ಇದೀವಿ. ಸೊ ಇದಾದ್ಮೇಲೆ ಫೈನಲ್ ಫಿನಿಶಿಂಗ್ ಕೊಟ್ಟು ಹೊರಗಡೆ ಕಸ ಎಲ್ಲಾನು ಹಾಕಿ ಗಂಟು ಮೂಟೆ ಮಾಡ್ಕೊಂಡು ಸೊ ಅದನ್ನ ಕಸಕ್ಕೆ ಬರ್ಬೇಕು. ಎಷ್ಟು ಚೆನ್ನಾಗಿರೋ ಕರ್ಟನ್ ಹಾಕಿದೀವಿ ಅಂದ್ರೆ ಈಗ ಟಿವಿ ಸ್ಟ್ಯಾಂಡ್ ತುಂಬಾ ಚೆನ್ನಾಗಿ.
ಕಾಂಪಿಟೇಟರ್ ಅವಾಗ್ಲೇ ಇವನು ಸ್ಟಾರ್ಟ್ ಮಾಡ್ಬೇಕು.
ಓಕೆ, ಕಲರ್ಫುಲ್ ಚೆನ್ನಸ್ಯ, calm down, calm down. ಹಾಸಿಗೆ ಗೀಸ್ಗೆ ಎಲ್ಲ ಈಗ ಒಳಗಡೆ ತಗೊಂಬಂದು ಹಾಕ್ತಾ ಇದೀವಿ. ಹಾಸಿಗೆ ಎಲ್ಲ ಒಳಗಡೆ ಹಾಕಿದೀವಿ. ಸೊ ತಗೊಂಡ್ ಬರ್ತಾ ಇದಾರೆ ಅಲ್ಲಿ. It is not a competition. ನೀನ್ ಮಾಡ್ಬೇಕಾದ್ರೆ ನಂಗೆ ನೆನಪಾಗತ್ತಷ್ಟೇ, ಕಾಂಪಿಟೇಷನ್ ಅಲ್ಲ ಇದು. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂಯೇಷನ್. ನಿನ್ನೆ ವ್ಲಾಗ್ ಕ್ಲೋಸ್ ಮಾಡಿಲ್ಲ ನಾವು. ಸೊ ಅದಕ್ಕೆ ಈಗ ವ್ಲಾಗ್ ಕ್ಲೋಸ್ ಮಾಡೋಣ ಅಂತ. ನಿನ್ನೆ ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ನೆಕ್ಸ್ಟ್ ಡೇ ಚಾಯ್ ಕುಡಿತಾ ಇದೀವಿ. ಸೊ ಬಿಸಿ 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 ಚಾಯ್, ಬೆಲ್ಲದ ಚಾಯ್, ಬೆಲ್ಲದ ಚಾಯ್. ಇಲ್ಲಿದ್ದಾರೆ ಕಲರ್ಫುಲ್ ಚೆನ್ನಸಿ ಅವರು, ಇನ್ನ ನಿದ್ದೆಲಿದ್ದಾರೆ. ಅಂಡ್ ಚೋಟಾ ಕಲರ್ಫುಲ್ ಚೆನ್ನಸಿ ಅವ್ರು ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ಚೆನ್ನಾಗಿ ಮಲಗಿದ್ದಾರೆ ಚೋಟಾ ಫುಲ್ ಚೆನ್ನಸಿ ಅವರು. ದೊಡ್ಡ ಕಲರ್ಫುಲ್ ಚೆನ್ನಸಿ ಅವರು ಇಲ್ಲಿದ್ದಾರೆ. ಸೊ ಇದೇ ರೀತಿ ವ್ಲಾಗ್ ಅಲ್ಲಿ ಸಿಗ್ತೀರನ್ನ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ. ಟಾಟಾ, ಬಾಯ್.
ಕೈ ಆಗ್ತದ ಕಣೆ ಇಲ್ಲಿ.